Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಕೋರುತ್ತಾ, ಇವತ್ತಿನ ವಿಡಿಯೋದಲ್ಲಿ ತಮಗೆ ನಿನ್ನೆ ಬಿಡುಗಡೆಗೊಂಡಂತಹ ನಾಲ್ಕನೇ ಸುತ್ತಿನ ಸೀಟು ಹಂಚಿಕೆ ಪಟ್ಟಿಯನ್ನು ಯಾವ ರೀತಿಯಾಗಿ ವೀಕ್ಷಿಸಬೇಕು ಅಂತ ತಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸಾಕಷ್ಟು ಜನ ನನಗೆ ಇಲ್ಲಿ ಕಮೆಂಟ್ಗಳಲ್ಲಿ ತಿಳಿಸ್ತಾ ಇದ್ರಿ ಹಾಗೂ ಕೆಲವು ವಿದ್ಯಾರ್ಥಿಗಳು ಕೂಡ ನನಗೆ ಫೋನ್ ಮೂಲಕ ಕೇಳಿದ್ರಿ. ಈಗ ಏನು ಅಂದರೆ, ಮೊದಲನೇದಾಗಿ ತಾವು ವೆಬ್ಸೈಟಲ್ಲಿ ಗೂಗಲಲ್ಲಿ ಹೋಗಬೇಕು, schooleducationkarnataka.nic.in ಅಂತೇಳಿ ಟೈಪ್ ಮಾಡಬೇಕು. ತದನಂತರ ಅದೇನು ನೀವು ಟೈಪ್ ಮಾಡ್ತಿರಲ್ಲ, ಕೆಳಗಡೆಯಲ್ಲಿ ಆದರ್ಶ ವಿದ್ಯಾಲಯ ಅಂತ ಬರುತ್ತೆ. ತಾವು ನೋಡ್ಬೋದು ಆದರ್ಶ ವಿದ್ಯಾಲಯ. ಅಥವಾ ತಾವು ಮೊದಲನೇದಾಗಿ ಏನು ಮಾಡಿ, ಇನ್ನೊಂದು ಸಾರಿ ಹೇಳೋದಾದ್ರೆ ಸ್ಕೂಲ್ ಎಜುಕೇಷನ್ ಅಂತ ಸಿಂಪಲಾಗಿ ಟೈಪ್ ಮಾಡಿ, ಮೊದಲಿಗೆ ಬರುತ್ತೆ ಅದು schooleducationkarnataka.gov.in ಅಂತ. ಅದು ಆದಮೇಲೆ ಕೆಳಗಡೆ ಪೂರ ಸ್ವಲ್ಪ ನೀವು ಸ್ಕ್ರೋಲ್ ಮಾಡ್ತಾ ಬನ್ನಿ, ಆದರ್ಶ ವಿದ್ಯಾಲಯ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಅಲ್ಲಿ ಮೊದಲೇ ಕೊಟ್ಟಿರ್ತಾರೆ ನಾಲ್ಕನೇ ಸುತ್ತಿನ ಪ್ರವೇಶ ಕೌನ್ಸಿಲಿಂಗ್ ಮೋಡ್ ಅಂತ. ಇಲ್ಲಿ ಹೋಮ್ ಪೇಜ್ ಅಂತ ಇರುತ್ತೆ, ಅದನ್ನು ತಾವು ಕ್ಲಿಕ್ ಮಾಡಬೇಕು ಹೋಮ್ ಪೇಜ್ ಅನ್ನೋದನ್ನು. ಇಲ್ಲಿ ಹೋಮ್ ಪೇಜನ್ನು ಕ್ಲಿಕ್ ಮಾಡಿದ ನಂತರ ಮೊದಲಿಗೆ ಅಧಿಸೂಚನೆ ಅಂತ ಇರುತ್ತೆ, ಅದರ ಪಕ್ಕದಲ್ಲಿ 2025-26ನೇ ತರಗತಿಗೆ ಪ್ರವೇಶ ಅಂತ ಇರುತ್ತೆ, ಅದನ್ನು ತಾವು ಕ್ಲಿಕ್ ಮಾಡಿರಿ. ಇಲ್ಲಿ ನೋಡ್ಬೋದು ಸೂಚನೆಗಳು, ಪರೀಕ್ಷೆಗೆ ಅರ್ಜಿ ಸಲ್ಲಿಸಿ, ಅರ್ಜಿ ಸ್ವೀಕೃತಿ ಈ ರೀತಿ ಬರ್ತಾವು. ಕೆಳಗಡೆ ಒಂದನೇ ಸುತ್ತು, ಎರಡನೇ ಸುತ್ತು ಆಗಿರ್ಬೋದು, ಮೂರನೇ ಸುತ್ತಿನ ಕಟ್ ಆಫ್ ಆಗಿರ್ಬೋದು. ಇಲ್ಲಿ ಕೆಳಗಡೆ ನೋಡ್ಬೋದು ನಾಲ್ಕನೇ ರೌಂಡ್ ಅಥವಾ ರೌಂಡ್ 4 ಲಭ್ಯವಿರುವ ಸೀಟುಗಳು ಅಂತಿರುತ್ತೆ. ಎಷ್ಟು ಸೀಟುಗಳು ಲಭ್ಯ ಇದಾವೆ ಅಂತ ತಾವು ಡೌನ್ಲೋಡು ಮಾಡ್ಕೊಳ್ಬೋದು ಮತ್ತು ಚೆಕ್ ಮಾಡ್ಬೋದು. ಅದೇ ರೀತಿಯಾಗಿ ಇಲ್ಲಿ ಕೌನ್ಸಿಲಿಂಗ್ ಆಗಿ ನಾಲ್ಕನೇ ಸುತ್ತಿನ ಪಟ್ಟಿ ಅಂತಿರುತ್ತೆ, ನೋಡ್ಬೋದು ತಾವು ಕೂಡ ಇಲ್ಲಿ ನಾಲ್ಕನೇ ಸುತ್ತಿನ ಪಟ್ಟಿ ಅಂತ. ತಾವು ಏನು ಮಾಡ್ಬೋದು, ನಾಲ್ಕನೇ ಸುತ್ತಿನ ಪಟ್ಟಿಯನ್ನು ಚೆಕ್ ಮಾಡ್ತಾ ಹೋದಾಗ ಅಲ್ಲಿ ಹೆಡ್ಡಿಂಗ್ ಕೊಟ್ಟಿರ್ತಾರೆ ನೋಡ್ಬೋದು, ಸಮಗ್ರ ಶಿಕ್ಷಣ ಕರ್ನಾಟಕ list of students 1:30 for counselling round 4 ಅಂತ ಇರುತ್ತೆ. Admissions to 6th standard in Adarsha Vidyalaya 2025-26 ಅಂತ ಇರುತ್ತೆ. ಈ ರೀತಿಯಾಗಿ ತಾವು ಸಂಪೂರ್ಣವಾಗಿ ಇಲ್ಲಿ ಚೆಕ್ ಮಾಡ್ಕೊಳ್ತಾ ಹೋಗಿ ಜಿಲ್ಲೆ ವಾಯ್ಸ್ ಕೊಟ್ಟಿರ್ತಾರೆ ಇಲ್ಲಿ, ಮತ್ತು ತಾಲೂಕು ಇರುತ್ತೆ, ಅದೇ ರೀತಿಯಾಗಿ ಶಾಲೆ ಇರುತ್ತೆ. ಒಟ್ಟು ಎಷ್ಟು ಅಂದರೆ ವಿದ್ಯಾರ್ಥಿಗಳಿದ್ದಾರಲ್ಲ, ಈ ಸಂಪೂರ್ಣ ಎಲ್ಲ ಲಿಸ್ಟ್ ಕೂಡ ಇಲ್ಲಿ ಬಿಡುಗಡೆ ಆಗಿರುತ್ತದೆ. ತಮ್ಮ ಜಿಲ್ಲೆ ಯಾವುದು, ತಮ್ಮ ತಾಲೂಕು ಯಾವುದು ಚೆಕ್ ಮಾಡ್ತಾ ಹೋಗಿ. ಅಲ್ಲಿ 1:30 ಸೀಟುಗಳಲ್ಲಿ ನಿಮ್ಮ ಮಗ ಅಥವಾ ಮಗಳು ಬಂದಿದ್ದರೆ, ಅವರ ಲಿಸ್ಟಲ್ಲಿ ಹೆಸರಿದ್ದರೆ ತಾವು ಕಡ್ಡಾಯವಾಗಿ ಇಲ್ಲಿ ಆಗಸ್ಟ್ 11, 12ಕ್ಕೆ ಜನರಲ್ ಮೆರಿಟ್ ವಿದ್ಯಾರ್ಥಿಗಳಿಗಾಗಿ, 13 ಮತ್ತು 14ನೇ ತಾರೀಕಿಗೆ ಇಲ್ಲಿ ಕಾಸ್ಟಲ್ಲಿ ಸೆಲೆಕ್ಟ್ ಆದಂತಹ ವಿದ್ಯಾರ್ಥಿಗಳಿಗಾಗಿ ಕೌನ್ಸಿಲಿಂಗ್ ಇರುತ್ತೆ. ತಾವು ಅಟೆಂಡ್ ಆಗಬೇಕು, ಎಲ್ಲರೂ ಕಡ್ಡಾಯವಾಗಿ ಅಟೆಂಡ್ ಆಗಿ. ಯಾಕಂದರೆ ಸಾಕಷ್ಟು ವಿದ್ಯಾರ್ಥಿಗಳು ಈಗಾಗಲೇ 3 ಸುತ್ತುಗಳ ಸೀಟು ಹಂಚಿಕೆ ಲಿಸ್ಟ್ ಬಿಡುಗಡೆ ಆಗಿದ್ದರೂ ಕೂಡ ಅಡ್ಮಿಷನ್ ಮಾಡಿರುವುದಿಲ್ಲ ವಿದ್ಯಾರ್ಥಿಗಳು. ಹಾಗಾಗಿ ಸಾಕಷ್ಟು ವಿದ್ಯಾರ್ಥಿಗಳು ಇಲ್ಲಿ ಗೈರು ಹಾಜರಾಗಿರುವುದರಿಂದಲೇ ನಾಲ್ಕನೇ ಸುತ್ತಿನ ಕೌನ್ಸಿಲಿಂಗಾಗಿ ಮತ್ತೊಂದು ಏನು ಕೌನ್ಸಿಲಿಂಗ್ ಲಿಸ್ಟನ್ನು ಬಿಡುಗಡೆ ಮಾಡಿರುತ್ತಾರೆ. ಸೊ ತಾವು ಯಾರು ಅಟೆಂಡ್ ಆಗ್ತೀರಿ ಅವರಿಗೆ ಅವಕಾಶ ಸಿಗಬಹುದು, ಅದು ತಮ್ಮ ಲಕ್ ಅಂತಲೂ ಹೇಳ್ತೀನಿ. ಸಿಕ್ಕರೂ ಸಿಗ್ಬೋದು, ಯಾರು ಕಡಿಮೆ ಅಂಕ ಬಂದವರು ಕೂಡ ಸಿಗ್ಬೋದು. ಯಾಕಂದ್ರೆ ಅವತ್ತು ಕೌನ್ಸಿಲಿಂಗ್ ಯಾರು ಹಾಜರಾಗಿರ್ತೀರಿ ಅವ್ರಿಗೆ ಅಲ್ಲಿ ಆಯ್ಕೆಯನ್ನು ಮಾಡ್ತಾರೆ. ಆದರೆ ಮೊದಲು ಮೆರಿಟ್ ಅಂಕಗಳ ಆಧಾರದ ಮೇಲೆ ಅತಿ ಹೆಚ್ಚು ಅಂಕ ಪಡೆದಂಥವ್ರನ್ನ ತಗೊಳ್ತಾರೆ. ಒಂದು ವೇಳೆ ಯಾರೂ ಬಂದಿಲ್ಲ ಅಂದರೆ ಕಡಿಮೆ ಅಂಕ ಇದ್ದವರು ಕೂಡ ಅಲ್ಲಿ ಸೆಲೆಕ್ಟ್ ಆದರೂ ಆಗ್ಬೋದು, ಅಚ್ಚರಿಲ್ಲ ಅಂತ ಹೇಳ್ಬೋದು. ಅಟೆಂಡ್ ಆಗಲೇಬೇಕು.
1:30 ಏನು ಲಿಸ್ಟ್ ಇದೆಯಲ್ಲ, ಈ ಲಿಸ್ಟ್ ಪ್ರಕಾರ ಚೆಕ್ ಮಾಡ್ಕೊತ ಹೋಗಿ. ತಮ್ಮ ಮಗ ಅಥವಾ ಮಗಳು ಬಂದಿದ್ದರೆ ಡೈರೆಕ್ಟ್ಲಿ ಅಲ್ಲಿ ಹೋಗಿ ಅಟೆಂಡ್ ಆಗ್ರಿ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.